ಎಲ್ಲ Time nine News ವೀಕ್ಷಕರಿಗೆ ನನ್ನ ನಮಸ್ತೆ. ನಾನು Ramya, tarot card reader. So ಇವತ್ತು ನಾವು ಫೆಬ್ರವರಿ ತಿಂಗಳ ಟ್ಯಾರೋ ಭವಿಷ್ಯ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಸೊ ಇವತ್ತಿನ ದಿನದಂದು ನಾನು ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾವ ಒಂದು ಮಾಸದೊನೆ ಫೆಬ್ರವರಿ ತಿಂಗಳ ಟ್ಯಾರೋ ಭವಿಷ್ಯ ನಿಮ್ಮೆಲ್ಲರಿಗೆ, ಎಲ್ಲ ರಾಶಿಯವರಿಗೆ ಯಾವ ರೀತಿ ಇರಲಿದೆ ಸೊ ನೋಡೋಣ ಒಂದೊಂದೇ. ಸೊ ಮೊದಲನೇದಾಗಿ ಮೇಷರಾಶಿ. ಸೊ ಮೇಷರಾಶಿಯವ್ರಿಗೆ ಮೊದಲನೇದಾಗಿ ಸ್ವಲ್ಪ ಮನಸ್ತಾಪಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸೊ ಯಾರೆಲ್ಲ ದೂರದ ಪಯಣವನ್ನ ನಡೆಸ್ತಾ ಇದ್ದೀರಾ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಯಾಕಂದ್ರೆ ಪ್ಲಾನಿಂಗ್ ಅಂತಕ್ಕಂಥದ್ದು ನಡೀತಾ ಇದೆ. ಅಂಡ್ ಯಾವುದೋ ಎರಡು ವಿಚಾರವಾಗಿ ಕುರಿತಾಗಿ ಬಹಳ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಒಂದು ವರ್ಕ್ ಪ್ಲೇಸ್ ನಲ್ಲಿ ತುಂಬಾನೇ ಒಂದು ಪ್ರಾಬ್ಲಮ್ಸ್ ಆಗುವಂತ ಸಾಧ್ಯತೆ ಇದೆ. ಆದಷ್ಟು ನೀವು ಆರ್ಗ್ಯುಮೆಂಟ್ಸ್ ನ ಅವಾಯ್ಡ್ ಮಾಡ್ಬೇಕಾಗತ್ತೆ ಮೂರನೆಯ ಒಂದು ವಾರದಲ್ಲಿ, ಎಸ್ಪೆಷಲಿ ಫೆಬ್ರವರಿನಲ್ಲಿ. ತದನಂತರ ಆ ನೀವು ಏನಾದ್ರೂ ಆ ದೂರ ಪ್ರಯಾಣ ಆಗಿರ್ಬೋದು ಅಥವಾ ವಿದೇಶಿ ಪ್ರಯಾಣ ಆಗಿರ್ಬೋದು, ಸೊ ಈ ತರ ಏನಾದ್ರು ನೀವು ಪ್ಲಾನಿಂಗ್ ಮಾಡ್ಕೋತಾ ಇದ್ರೆ ಖಂಡಿತವಾಗಿಯೂ ನೀವು ಸಕ್ಸಸ್ ಆಗ್ತೀರಾ. ಸೊ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಮಾನಸಿಕವಾಗಿ ಸ್ವಲ್ಪ ನೀವೇನು ನೊಂದಿರ್ತೀರಲ್ವಾ, ಓಕೆ, ಸೊ ಅದನ್ ಮೇಲೆ ವರ್ಕ್ ಮಾಡಿ ಆದಷ್ಟು ನಿಮ್ಮ ಎಮೋಷನ್ಸ್ ಮೇಲೆ ನೀವು ನಿಮ್ಮ ಹಿಡಿತವನ್ನ ಇಟ್ಕೋಬೇಕಾಗತ್ತೆ. ಓಕೆ, ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ, ನಮಸ್ತೆ. ಸೊ ಮುಂದೆ ನೋಡೋಣ ವೃಷಭ ರಾಶಿ. ಸೊ ವೃಷಭ ರಾಶಿಯ ಜನರಲ್ ರೀಡಿಂಗ್ ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿ ಇರುತ್ತೆ? ಓಕೆ, ವೃಷಭ ರಾಶಿಯವರು ಎಸ್ಪೆಷಲಿ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ಒಂದು ತಿಂಗಳಲ್ಲಿ. ಯಾಕಂದ್ರೆ ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಘಟನೆಗಳು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಸೊ ಪ್ರಿಕಾಷನ್ಸ್ ನ ತಗೋಬೇಕಾಗತ್ತೆ. ಅಂಡ್ ಯಾವುದೇ ಒಂದು ಮೇಜರ್ ಆಗಿ ನೀವೇನಾದ್ರೂ ಕೆಲ್ಸದ ವಿಚಾರ ಆಗಿರ್ಬೋದು ಅಥವಾ ಪ್ರಾಪರ್ಟಿ ಏನಾದ್ರೂ ನಾನು ಸೇಲ್ ಮಾಡ್ತೀನಿ ಅಥವಾ ಪರ್ಚೇಸ್ ಮಾಡ್ತೀನಿ ಅನ್ನುವವರು ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಅಂಡ್ ನೀವು ನಿಮ್ಮ ಹಿರಿಯರು ಯಾರಿದ್ದಾರೆ ಅಥವಾ ನೀವು ಏನೇ ಒಂದು ಕೆಲ್ಸಕ್ಕೆ ಕೈ ಹಾಕ್ಬೇಕಂದ್ರೂ ನೀವು ಆ ಒಂದು ಫೀಲ್ಡ್ ಅಲ್ಲಿ ಯಾರು ಎಕ್ಸ್ಪರ್ಟೀಸ್ ಇರ್ತಾರೆ ಅವರ ಒಂದು ಸಲಹೆಯನ್ನ ತಗೊಂಡು ನೀವು ಮುಂದುವರಿಯೋದ್ರಿಂದ ಉತ್ತಮ ಫಲ.
ಹಾಗೆ ನೀವೇನು ಇಷ್ಟು ದಿವಸ ಬಹಳ ಒಂದು ವಿಚಾರಕ್ಕೆ ತುಂಬಾ ತಲೆ ಕೆಡಿಸ್ಕೊಂಡಿದ್ರಿ, ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಬರ್ತಾ ಇದೆ, ಯಾವುದು ಸರಿ ಹೋಗ್ತಾ ಇಲ್ಲ. ಅಂಡ್ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ನಾನು ಹೇಳ್ದಾಗೆ ನೀವು ಏನೇ ಒಂದು ಕಾರ್ಯವನ್ನ ಮಾಡ್ಬೇಕಾದ್ರೂ ದಯವಿಟ್ಟು ಅದನ್ನ ಪೋಸ್ಟ್ಪೋನ್ ಮಾಡಿದ್ರೆ ಉತ್ತಮ. ಸೊ ಆದಷ್ಟು ನೀವು ಕಮ್ಯುನಿಕೇಶನ್ ಅನ್ನ ತುಂಬಾ ಕ್ಲಿಯರ್ ಆಗಿ ಮಾಡಿ ಯಾವುದೇ ಒಂದು ವ್ಯವಹಾರ ಮಾಡ್ತಿರ್ಬೋದು. ಓಕೆ, ಒಂದಲ್ಲ ಎರಡಲ್ಲ ಹತ್ತು ಸಲ ನೀವು ಯೋಚನೆ ಮಾಡಿ ತದನಂತರ ನಿರ್ಧಾರವನ್ನ ತಗೊಳ್ಳೋದು ಉತ್ತಮ ಈ ಒಂದು ತಿಂಗಳಲ್ಲಿ. ಸೊ ಮುಂದಿನ ರಾಶಿಗೆ ಹೋಗೋಣ, ಮಿಥುನ ರಾಶಿ. ಸೊ ಮಿಥುನ ರಾಶಿಯವರಿಗೆ ಫೆಬ್ರವರಿಯ ಒಂದು ತಿಂಗಳು ಯಾವ ರೀತಿ ಇರಲಿದೆ? ಸೊ ಮಿಥುನ ರಾಶಿಯವರಿಗೆ ಮೇನ್ ಆಗಿ ಟ್ರಾವೆಲಿಂಗ್ ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಉತ್ತಮ. ಸೊ ಯಾರೆಲ್ಲ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ, ಲೈಕ್ ಪ್ರತಿನಿತ್ಯ ನಿಮ್ಮ ಆಫೀಸ್ಗಾಗಿರ್ಬೋದು ಅಥವಾ ಏನೋ ಒಂದು ಮೇಜರ್ ಆಗಿ ಆಗಿರತ್ತೆ, ನಿಮ್ಮ ಊರಿಗೆ ಹೋಗುವಂತಹ ಒಂದು ಸನ್ನಿವೇಶಗಳಿರ್ಬೋದು, ಟ್ರಾವೆಲಿಂಗ್ ಮಾಡುವಾಗ ಎಚ್ಚರ ವಹಿಸಿ. ಯಾಕಂತಂದ್ರೆ ಶನಿಯ ಒಂದು ಪ್ರಭಾವ ಏನಿದೆ ಫೆಬ್ರವರಿ ತಿಂಗಳಲ್ಲಿ, because March ಅಲ್ಲಿ ಶನಿ ಭಗವಂತರು ಪರಿವರ್ತನೆಯನ್ನ ಮಾಡ್ತಿದ್ದಾರೆ. ಓಕೆ, ಸೊ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಕೆಲವೊಂದು ಅವಘಟನೆಗಳು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಬಟ್ ನೀವು ಅದಕ್ಕೆ ಪ್ರಿಪೇರ್ಡ್ ಆಗಿರ್ಬೇಕು. ಸೊ ಇನ್ ಏನಾದ್ರೂ ನಮ್ಗೆ ಒಂದು ಸಣ್ಣ ಸುಳಿವು ಸಿಕ್ಕಿದ್ರೆ, ಓಕೆ ಇದು ನನ್ಗೆ ಪ್ರಾಬ್ಲಮ್ಯಾಟಿಕ್ ಆಗಬಹುದು ಅಂತ ನಿಮ್ಗೆ ಏನಾದ್ರು ಮುಂಚೆನೆ ಮುನ್ಸೂಚನೆ ಅಂತಕ್ಕಂಥದ್ದು ಏನಾದ್ರು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನ ಅವಾಯ್ಡ್ ಮಾಡಿ. ಅಂಡ್ ದೂರದ ಟ್ರಾವೆಲಿಂಗ್ ಅಂತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ ಬೇಡ. ಓಕೆ, ಅಂಡ್ ಯಾರೆಲ್ಲ ಆ ದ್ವಿಚಕ್ರ ವಾಹನವನ್ನ ಓಡಿಸ್ತೀರಾ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅಂಡ್ ಅಫ್ಕೋರ್ಸ್ ನಿಮ್ಗೂ ಸಹ ಸ್ವಲ್ಪ ಚಿಂತೆಗಳಂತಕ್ಕಂಥದ್ದು ವಿಪರೀತ ಕಾಡುವಂತಹ ದಿನಗಳು ಇದೆ ಫೆಬ್ರವರಿನಲ್ಲಿ. ಬಟ್ ಎಲ್ಲಾನು ಒಂದೇ ಸಲ ನೀವು ಎದುರಿಸೋದಕ್ಕೆ ಆಗೋದಿಲ್ಲ. ಸೊ ಯಾವ್ದು ನಿಮ್ಮ ಲೈಫಲ್ಲಿ ಮೇಜರ್ ಪ್ರಾಬ್ಲಮ್ ಆಗಿದೆ, ಓಕೆ, ಅದಕ್ಕೆ ಫಸ್ಟ್ ನೀವು ಪ್ರಯಾರಿಟಿಯನ್ನ ಕೊಡ್ಬೇಕಾಗತ್ತೆ. ಸೊ ತದನಂತರ ನೀವು ಒಂದೊಂದೇ ಹಂತ ಹಂತವಾಗಿ ಪ್ರಯಾರಿಟಿ ವೈಸ್ ನಿಮ್ಮ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಅಂಡ್ ನಿಮ್ಗೆ ಏನಾದ್ರೂ ಕೆಲವೊಂದು ವಿಚಾರದಲ್ಲಿ ಗೊಂದಲ ಇತ್ತು ಅಂತಂದ್ರೆ ಖಂಡಿತ ನೀವು ನೀವು ಜೀವನದಲ್ಲಿ ಯಾರು ನಿಮ್ಮ ಮೆಂಟಾರ್ ಅಂತ ನೀವು ನಂಬಿರ್ತೀರಾ ಅವರ ಒಂದು ಸಲಹೆಯನ್ನ ಪಡೆದು ನೀವು ಮುಂದುವರಿಯೋದ್ರಿಂದ ಉತ್ತಮ ಫಲ. ನೆಕ್ಸ್ಟ್ ಬನ್ನಿ ಕರ್ಕಟಕ ರಾಶಿ. ಸೊ ಕರ್ಕಟಕ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ?
ಕರ್ಕಟಕ ರಾಶಿಯವರಿಗೆ ಹೇಳೋದಾದ್ರೆ, ಕೆಲವೊಂದು ವಿಚಾರದಲ್ಲಿ ಬಹಳ ನೀವು ಒದ್ದಾಡ್ತಾ ಇದ್ರಿ. ಇದು ಬ್ಯಾಲೆನ್ಸ್ ಮಾಡಕ್ ಹೋದ್ರೆ ಅದು ಕೈ ತಪ್ಪು ಹೋಗ್ತಾ ಇರುತ್ತೆ, ಅದು ಮಾಡಕ್ ಹೋದ್ರಿ ಮತ್ತೊಂದು ಪ್ರಾಬ್ಲಮ್ ಅಂತಕ್ಕಂಥದ್ದು ಸೃಷ್ಟಿ ಆಗ್ತಾ ಇರುತ್ತೆ. ಸೊ ಈ ತರ ಹಲವಾರು ವಿಚಾರಗಳಲ್ಲಿ ನೀವು ಸಿಕ್ಕಾಕೊಳ್ಳುವಂತಹ ಸಾಧ್ಯತೆ ಫೆಬ್ರವರಿಯ ತಿಂಗಳಲ್ಲಿದೆ, ರೈಟ್? ಸೊ ಹಾಗಾಗಿ ಆದಷ್ಟು ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ವರ್ಕ್ ಮಾಡಿದ್ದೇ ಆದಲ್ಲಿ, ಸಿ ಕನ್ಫ್ಯೂಷನ್ಸ್ ಅಂತೂ ನಿಮ್ಗೆ ಆಗೇ ಆಗುತ್ತೆ, ಆದ್ರೆ ನೀವು ನಿಮ್ಮ ಇಂಟ್ಯೂಷನ್ ಪವರ್ನ ಇಲ್ಲಿ ಯೂಸ್ ಮಾಡ್ಬೇಕಾಗತ್ತೆ. ಏನ್ ಇಂಟ್ಯೂಷನ್ ಪವರ್ ಅಂದ್ರೆ, ಸಿ ನಿಮ್ಮ ಮನದಲ್ಲಿ ಏನೋ ಒಂದ್ ಹೇಳ್ತಾ ಇರುತ್ತೆ, ಓಕೆ ಇದು ಮಾಡಿದ್ರೆ ಸರಿ ಹೋಗಲ್ಲ, ನಾನು ಎಚ್ಚರಿಕೆ, ಏನೋ ಒಂದು ವಾರ್ನಿಂಗ್ ಸೈನ್ ಅಂತಕ್ಕಂಥದ್ದು. ಆ ಇಲ್ಲ ಅಂದ್ರೆ ನೀವು ಮ್ಯಾನಿಫೆಸ್ಟೇಷನ್ಸ್ ನ ಮಾಡೋದಾದ್ರೆ ಏಂಜಲ್ಸ್ ಕಡೆಯಿಂದಾನು ನಿಮ್ಗೆ ಸಾಕಷ್ಟು ಒಂದು ಮೆಸೇಜಸ್ ಅಂತಕ್ಕಂಥದ್ದು ಸಿಗ್ತಾ ಇರುತ್ತೆ, ರೈಟ್? ಸೊ ಹಾಗಾಗಿ ನೀವು ನಿಮ್ಮ ಇಂಟ್ಯೂಷನ್ ಪವರ್ನ ನಂಬಿ ಈ ಒಂದು ತಿಂಗಳಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ಅಂಡ್ ಗೆಲುವು ಅಂತಕ್ಕಂಥದ್ದು ನಿಮ್ಮ ಒಂದು ಆಫೀಸ್ ವಿಚಾರವಾಗಿ, ಕೆಲ್ಸದ ವಿಚಾರವಾಗಿ, ಅಥವಾ ನೀವೇನಾದ್ರೂ ಬಿಸ್ನೆಸ್ ಅಂತಕ್ಕಂಥದ್ದು ಏನಾದ್ರೂ ಮಾಡ್ತಾ ಇದ್ರೆ ಅದ್ಭುತವಾದ ಒಂದು ಫಲವನ್ನ ನೀವು ಅಪೇಕ್ಷೆ ಮಾಡಬಹುದು. ಸೊ ಅದ್ಭುತವಾಗಿದೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ರಾಶಿ ಸಿಂಹರಾಶಿಯನ್ನ ನಾವು ನೋಡೋಣ. ಫೆಬ್ರವರಿಯ ತಿಂಗಳು ಸಿಂಹ ರಾಶಿಯವರಿಗೆ ಯಾವ ರೀತಿ ಇರುತ್ತೆ? ಸಿಂಹರಾಶಿ ಸಿಂಹ ರಾಶಿಯವರಿಗೆ ಒಂದ್ ರೀತಿ ಹೇಳೋದಾದ್ರೆ celebrations is on its way ಅಂತ ಹೇಳ್ಬೋದು. ಸೊ ಒಂದು ಉತ್ತಮವಾದ ಒಂದು ಫಲಿತಾಂಶವನ್ನ ನೀವು ನೋಡ್ತೀರಾ, ಸಕ್ಸಸ್, ಸೆಲೆಬ್ರೇಷನ್, ಯಾರೆಲ್ಲ ಗೃಹಪ್ರವೇಶ ಮಾಡ್ತಾ ಇದ್ದೀರಾ ಅಥವಾ ಒಂದು ಶುಭ ಕಾರ್ಯ ಅಂತಕ್ಕಂಥದ್ದು ನಿಮ್ಮ ಮನೆಯಲ್ಲಿ ನಡೆಯುವಂತಹ ಸಂಭವಗಳಂತಕ್ಕಂಥದ್ದು ತುಂಬಾ ಇದೆ. ಅಂಡ್ ಕೆಲವೊಂದು ವಿಚಾರಗಳು ನಿಮ್ಮನ್ನ ಸಾಕಷ್ಟು ಬಾರಿ ಕಾಡ್ತಾ ಇತ್ತೆ, ಅಂಡ್ ಇವತ್ತಿಗೂ ನಿಮ್ಗೆ ಆ ವಿಚಾರಗಳು ಕಾಡ್ತಾ ಇದೆ. ಬಟ್ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನೀವು ಈ ಎಲ್ಲಾ ಪ್ರಾಬ್ಲಮ್ಸ್ ಗಳಿಂದ ಹೊರಗಡೆ ಬಂದು ಒಂದು ಸೆಲೆಬ್ರೇಷನ್ ಮೂಡ್ ಅಂತಕ್ಕಂಥದ್ದು ನಿಮ್ಮ ಮನೆಯಲ್ಲಿ ಒಂದು ಹ್ಯಾಪಿ ವಾತಾವರಣ ಅಂತಕ್ಕಂಥದ್ದು ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಹಿರಿಯ ವ್ಯಕ್ತಿಯಿಂದ, ನಿಮ್ಮ ತಂದೆಯ ಅಥವಾ ನಿಮ್ಮ ತಂದೆ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಿಂದ ಆಶೀರ್ವಾದವನ್ನ ಪಡೀರಿ. ಅವರಿಂದ ಬಹಳ ಒಳ್ಳೆಯದು, ಒಳ್ಳೇದ ಅಂತಕ್ಕಂಥದ್ದು ಕಾರ್ಯಗಳಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಸೊ ಒಳ್ಳೇದಾಗ್ಲಿ ಸಿಂಹರಾಶಿಯವ್ರಿಗೆ. Thank you. So ಕನ್ಯಾ ರಾಶಿಯನ್ನ ನೋಡೋಣ ಮುಂದೆ. ಸೊ ಕನ್ಯಾ ರಾಶಿಯವರ ಫೆಬ್ರವರಿ ತಿಂಗಳ ಭವಿಷ್ಯ ಯಾವ ರೀತಿ ಇರಲಿದೆ?
ಒಂದ್ ರೀತಿ ಹೇಳೋದಾದ್ರೆ ಲಾಟ್ರಿ ಅಂತ ಹೇಳ್ಬೋದು ಯಾರೆಲ್ಲ ಕನ್ಯಾ ರಾಶಿಯವರು ಇದ್ದೀರಾ. ಓಕೆ, ಸೊ ಮೊದಲನೇದಾಗಿ we have the karmic card. ಇದನ್ನ ನಾವು ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಅಂತ ಕರಿತೀವಿ. ಸೊ ಏನಪ್ಪಾ ಅಂತಂದ್ರೆ ಯಾರಿಗೆಲ್ಲ ಕೆಟ್ಟ ಟೈಮ್ ನಡೀತಾ ಇದೆ, ಕೆಲ್ಸಗಳೇ ಆಗ್ತಿಲ್ಲ, ಟೈಮ್ ಕೂಡ್ ಬರ್ತಾ ಇಲ್ಲ, ಅಥವಾ ಕೆಲ್ಸ ಹುಡುಕ್ಬೇಕು, ಮನೆ ಕಟ್ಟಬೇಕು, ಅಥವಾ ಇನ್ನೇನೋ ಮಾಡ್ಬೇಕು, ಲೈಫಲ್ಲಿ ಉದ್ಧಾರ ಆಗ್ಬೇಕು, ಯಾಕೋ ತುಂಬಾ ಸ್ಲೋ ಆಗಿ ಪ್ರೋಗ್ರೆಸ್ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ಇದೆಲ್ಲವನ್ನು ನೀವು ದಾಟ್ಕೊಂಡು ಹೊರಗಡೆ ಬರ್ತೀರಾ, ನಿಮ್ಮ ಬೌಂಡ್ರೀಸ್ ಅನ್ನ ದಾಟ್ತೀರಾ ಈ ಒಂದು ತಿಂಗಳಲ್ಲಿ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಒಂಥರ ಬ್ಯಾಡ್ ಟೈಮ್ ನಡೀತಾ ಇತ್ತು ಅವ್ರಿಗೆ ಒಂದು ಗುಡ್ ಟೈಮ್ ಅಂತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥದ್ದು ಶುರು ಆಗ್ತಾ ಇದೆ. ದೇವರ ಆಶೀರ್ವಾದ ಸಹ ಇಲ್ಲಿ ಇದೆ ನಿಮ್ಗೆ. ಸೊ ಯಾರೆಲ್ಲ ಫಾರಿನ್ ಟ್ರಾವೆಲ್ ಅಥವಾ ವಿದೇಶಿಗೆ ಹೋಗಿ ನಾನು ದುಡಿಬೇಕು, ಅಥವಾ ನಿಮ್ಮ ಒಂದು ಜಾಗದಿಂದ ತುಂಬಾ ದೂರ ಹೋಗಿ ನಾನು ಬದುಕನ್ನ ಕಟ್ಕೋಬೇಕು ಅನ್ನುವವ್ರಿಗೆ ಉತ್ತಮವಾದ ಒಂದು ಅವಕಾಶ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಅಂಡ್ ನೀವ್ ಏನ್ ಅನ್ಕೊಂಡಿದ್ರಿ, ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರಿ, ಓಕೆ ನನ್ಗೆ ಇದೇ ತರ ಪೊಸಿಷನ್ ಬೇಕು, ಇದೇ ತರ ನಾನ್ ಕೆಲ್ಸ ಮಾಡ್ಬೇಕು ಅಂತ ನಿಮ್ಗೇನು ಆ ಮೈಂಡ್ ಅಲ್ಲಿ ಇತ್ತು ಅದು ನೆರವೇರ್ತಾ ಇದೆ ಈ ಒಂದು ತಿಂಗಳಲ್ಲಿ. ಸೊ ಅದ್ಭುತವಾದ ಎನರ್ಜೀಸ್ ಅಂತಾನೆ ಹೇಳ್ಬೋದು. ಒಳ್ಳೇದಾಗ್ಲಿ. ಸೊ ಮುಂದೆ ನೋಡೋಣ, ತುಲಾ ರಾಶಿಯವರ ಫೆಬ್ರವರಿ ತಿಂಗಳು ಯಾವ ರೀತಿ ಇರಲಿದೆ. ಸೊ ತುಲಾ ರಾಶಿಯವರ ಫೆಬ್ರವರಿ ತಿಂಗಳ ಒಂದು ಭವಿಷ್ಯ ಯಾವ ರೀತಿ ಇದೆ, ಎನರ್ಜೀಸ್ ಯಾವ ರೀತಿ ಇದೆ. ಸೊ ತುಲಾ ರಾಶಿಯವ್ರಿಗೆ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಬಹಳ ಕನ್ಫ್ಯೂಸ್ಡ್ ಆಗಿದ್ದೀರಾ ನೀವು ಕೆಲವೊಂದು ವಿಚಾರದಲ್ಲಿ. ಅಂಡ್ ಹಣಕಾಸಿನ ವಿಚಾರದಲ್ಲಿ ಎಸ್ಪೆಷಲಿ ತುಂಬಾನೇ ತುಂಬಾನೇ ಕಷ್ಟಗಳನ್ನ ಎದುರಿಸ್ತಿದ್ದೀರಾ. ಓಕೆ, ಅಂಡ್ ಫೆಬ್ರವರಿ ತಿಂಗಳಲ್ಲೂ ಆ ಒಂದು ಕನ್ಫ್ಯೂಷನ್ ಅಂತಕ್ಕಂಥದ್ದು ನಿಮ್ಗೆ ಇರುತ್ತೆ. ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗಿರ್ತಕ್ಕಂಥ ವಿಚಾರಗಳು ತುಂಬಾ ಇದೆ. ಯಾಕಂದ್ರೆ ನಿಮ್ಮ ಆತ್ಮೀಯರು, ನಿಮಗೆ ಗೊತ್ತಿರುವಂತಹ ಒಂದು ಮಿತ್ರರೇ ನಿಮಗೆ ಬೆನ್ನಿಗೆ ಚೂರಿ ಹಾಕುವಂತಹ ಒಂದು ಸಂಭವ ಅಂತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಬಹಳ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ತುಲಾರಾಶಿಯವರು. ಅಂಡ್ ಯಾವುದೇ ಒಂದು ವಿಚಾರ ಬಂದ್ರೂನುವೆ ವಿಚಾರಿಸಿ, ಒಂದಲ್ಲ ಎರಡಲ್ಲ ಹತ್ತು ಸಲ ವಿಚಾರಿಸಿ ತದನಂತರ ನೀವು ಕೈಗೊಳ್ಳೋದು, ಡೆಸಿಷನ್ಸ್ ನ ಮಾಡೋದು ಉತ್ತಮ. ಸೊ ಯಾರೋ ಬಂದು ಆಫರ್ ಕೊಡ್ತಾರೆ, ಆ ಅದನ್ನ ತಕ್ಷಣಕ್ಕೆ ಒಪ್ಕೊಂಡ್ಬಿಡೋದು, ಆಮೇಲೆ ರಿಯಲೈಸ್ ಆಗುತ್ತೆ ಓಕೆ ನಾನ್ ಮೋಸ ಹೋದ್ನೇನೋ ಅನ್ನೋ ರೀತಿ ನಿಮ್ಗೆ ಆಗ್ಬಾರ್ದು. ಸೊ ಹಾಗಾಗಿ ಯಾವುದೇ ಕೆಲ್ಸಕ್ಕೆ, ಹೊಸ ಕೆಲ್ಸಕ್ಕೆ ನೀವೇನಾದ್ರೂ ನ್ಯೂ ಬಿಗಿನಿಂಗ್ಸ್ ಅಂತಕ್ಕಂಥದ್ದು ಮಾಡ್ತೀನಿ ಅಂತಂದ್ರೆ ಬಹಳ ಬಹಳ ಎಚ್ಚರಿಕೆಯಿಂದ ನೀವು ಕೆಲಸವನ್ನ ಮಾಡ್ಬೇಕಾಗತ್ತೆ. Thank you. So ಮುಂದಿನ ರಾಶಿ ವೃಶ್ಚಿಕ ರಾಶಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅವರ ಒಂದು ಫೆಬ್ರವರಿ ತಿಂಗಳ ಭವಿಷ್ಯ, ಟ್ಯಾರೋ ಭವಿಷ್ಯ ಯಾವ ರೀತಿ ಇರುತ್ತೆ. ವೃಶ್ಚಿಕ ರಾಶಿ.
ಒಂದು ಸಿಹಿ ಸುದ್ದಿಯನ್ನ ಕೇಳುವಂತ ಸಂಭ್ರಮದಲ್ಲಿ ಇರ್ತೀರಾ. ವೃಶ್ಚಿಕ ರಾಶಿ ಯಾರೆಲ್ಲ ಇದ್ರಿ, ಇಷ್ಟು ದಿವಸ ಬಹಳ ಒಂದು ವಿಚಾರಗಳಲ್ಲಿ ನೀವು ಸಹ ಬಹಳಷ್ಟು ಹೋರಾಟವನ್ನ ಮಾಡಿದ್ರಿ. ಓಕೆ, ಆ ಕೆಲವೊಂದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಕೆಲ್ಸದ ವಿಚಾರದಲ್ಲಿ ಬಹಳಷ್ಟು ಹೋರಾಟವನ್ನ ಮಾಡಿ ಮಾಡಿ ಇನ್ನೇನ್ ಗಿವ್ ಅಪ್ ಮಾಡ್ಬೇಕು, ನನ್ಗಿನ್ನಾಗಲ್ಲ ಅನ್ನೋ ಒಂದು ಟೈಮಲ್ಲಿ ನಿಮ್ಗೆ ಒಂದು ಒಳ್ಳೆಯ ಅವಕಾಶ ಅಂತಕ್ಕಂಥದ್ದು, ಸಿಹಿ ಸುದ್ದಿ, ಇದು ಪ್ರೀತಿ ಆಗಿರ್ಬೋದು, ಒಂದು ಜಾಬ್ ಪ್ರಮೋಷನ್ ಆಗಿರ್ಬೋದು, ಅಥವಾ ದೂರದಲ್ಲಿ ಇರ್ತಕ್ಕಂಥ ನಿಮ್ಮ ಒಂದು ನೆಂಟರು ಅಥವಾ ರಿಲೇಟಿವ್ಸ್ ಅಚಾನಕ್ ಆಗಿ ನಿಮ್ಮನ್ಗೆ ಬಂದು ಭೇಟಿ ಆಗ್ತಕ್ಕಂಥ ವಿಚಾರಗಳು, ಅಂದ್ರೆ ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡುವಂತಹ ಒಂದು ಸಿಹಿಯಾದ ಸುದ್ದಿಯನ್ನ ನೀವು ಕೇಳ್ತೀರಾ ಅಂತ ಹೇಳ್ಬೋದು. ಅಂಡ್ ಇಷ್ಟು ದಿವಸ ನೀವು ತುಂಬಾ ಪೇಷನ್ಸ್ ಇಂದ ಒಂದು ವಿಚಾರಕ್ಕೋಸ್ಕರ ಕಾಯ್ತಾ ಇದ್ರಿ. ಅದು ಮೇ ಬಿ ನಿಮ್ಗೆ ಒಂದು ಹಣಕಾಸಿನ ರಿಲೇಟೆಡ್ ಅಥವಾ ಒಂದು ಮನೆ ತಗೋಬೇಕು ಅಥವಾ ಏನೋ ಒಂದು ಡಿಸೈರ್ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬಹಳ ಇತ್ತು ಅಂತ ಹೇಳ್ಬೋದು. ಸೊ ಅದು ಫುಲ್ಫಿಲ್ ಆಗ್ತಾ ಇದೆ ಈ ಒಂದು ತಿಂಗಳಲ್ಲಿ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಅದ್ಭುತವಾದ ಒಂದು ತಿಂಗಳು ವೃಶ್ಚಿಕ ರಾಶಿಯವರಿಗೆ. ಧನಸ್ಸು ರಾಶಿಯ ಒಂದು ಭವಿಷ್ಯ ನೋಡೋಣ. ಫೆಬ್ರವರಿ ತಿಂಗಳ ಧನಸ್ಸು ರಾಶಿಯ ಭವಿಷ್ಯ ಯಾವ ರೀತಿ ಇದೆ? ಸೊ ಧನಸ್ಸು ರಾಶಿಯವರಿಗೆ ಹೇಳೋದಾದ್ರೆ ಒಂದು ಅದ್ಭುತವಾದ ಒಂದು ಅವಕಾಶ ಅಂತಕ್ಕಂಥದ್ದು ಸಿಗ್ತಾ ಇದೆ. ಓಕೆ, ಅಂದ್ರೆ ದೈವನೇ ನಿಮ್ಗೆ ಬಂದು ಆ ಅವಕಾಶವನ್ನ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಅದ್ಭುತ ಕ್ಷಣವನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಸೊ ಇಷ್ಟು ದಿವಸ ಯಾರೆಲ್ಲ ಲೈಕ್ ಆಪರ್ಚುನಿಟೀಸ್ಗೋಸ್ಕರ ಕಾಯ್ತಾ ಇದ್ರಿ, ಅದ್ ಕೆಲ್ಸದಾಗಿರ್ಬೋದು ಅಥವಾ ಏನು ನನ್ನ ಲೈಫಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದು ಆಗ್ತಾ ಇಲ್ಲ, ಸೊ ಈ ತರ ಒಂದು ಕಂಡೀಷನ್, ಒಂದು ಸಿಚುವೇಶನ್ ಅಲ್ಲಿ ಯಾರೆಲ್ಲ ಇದ್ದೀರಾ, ನಿಮಗೆ ಒಂದ್ ರೀತಿ ತುಂಬಾ ತುಂಬಾ ಅದ್ಭುತವಾದ ಒಂದು ಸಿಹಿ ಸುದ್ದಿ. ಅಂಡ್ ನಿಮ್ಮ ಬಾಸ್, ನೀವು ಎಲ್ಲಿ ವರ್ಕ್ ಮಾಡ್ತೀರಾ, ಓಕೆ, ನಿಮ್ಮ ಬಾಸ್ ಆಗಿರ್ಬೋದು ಅಥವಾ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ಆ, ಯಾರಾದ್ರೂ ಒಂದು ಹಿರಿಯ ವ್ಯಕ್ತಿಯಿಂದ ನಿಮ್ಗೆ ತುಂಬಾ ಒಂದು ಪ್ರೋತ್ಸಾಹ ಅಂತಕ್ಕಂಥದ್ದು ಸಿಗುತ್ತೆ ಅಂತಾನೆ ಹೇಳ್ಬೋದು ಈ ಒಂದು ತಿಂಗಳಲ್ಲಿ. ಬಟ್ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ, ಯಾಕಂತಂದ್ರೆ ಕೆಲವರು ನಿಮ್ಮನ್ನ ಅವರ ಸ್ವಾರ್ಥಕ್ಕಾಗಿ ಉಪಯೋಗಿಸುವಂತ ಸಾಧ್ಯತೆ ಇರುತ್ತೆ. ಓಕೆ, ನಿಮ್ಗೆ ಮೋಸ ಮಾಡೋದಾಗಿರ್ಬೋದು ಅಥವಾ ಏನೋ ಏನೋ ಒಂದು ಆಫರ್ನ ಕೊಟ್ಟು ಮತ್ತೆ ಅದು ಆಫರ್ನ ಕ್ಯಾನ್ಸಲ್ ಮಾಡ್ತಕ್ಕಂಥ ಸ್ವಲ್ಪ ಡಿಸಪಾಯಿಂಟಿಂಗ್ ಅಂತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಏನೇ ಆಫರ್ ಬಂದ್ರೂ ನೀವು ಅದನ್ನ ಪರಿಗಣಿಸಿ ತದನಂತರ ನೀವು ಅದನ್ನ ಸ್ವೀಕರಿಸೋದು ಉತ್ತಮ. Okay, thank you so much. ಒಳ್ಳೇದಾಗ್ಲಿ. ಮಕರ ರಾಶಿ ನೋಡೋಣ, ಅವರ ಒಂದು ಫೆಬ್ರವರಿ ತಿಂಗಳ ಟ್ಯಾರೋ ಭವಿಷ್ಯ ಯಾವ ರೀತಿ ಇರುತ್ತೆ ಮಕರ ರಾಶಿ.
ಮಕರ ರಾಶಿಯವರ ಒಂದ್ ರೀತಿ ಹೇಳೋದಾದ್ರೆ ಒಂದು ಗೆಲುವು, ಅದು ಕೋರ್ಟ್ ಕಚೇರಿ ಆಗಿರ್ಬೋದು, ಅಥವಾ ನಿಮ್ಮ ಪ್ರೀತಿ ವಿಚಾರದಲ್ಲಿ, ಅಥವಾ ನೀವು ಬಿಸ್ನೆಸ್ ಮಾಡ್ತಿರ್ತೀರಾ, ಅದ್ರಲ್ಲಿ ಇಷ್ಟು ದಿವಸ ನಿಮ್ಗೆ ಏನು ಒಂದು ಅನ್ಯಾಯ ಆಗ್ತಾ ಇತ್ತು, ನ್ಯಾಯ ಸಿಗುವಂತಹ ಒಂದು ಕ್ಷಣ ಅಂತಕ್ಕಂಥದ್ದು ತುಂಬಾ ತುಂಬಾ ಶೀಘ್ರದಲ್ಲಿ ನಿಮ್ಗೆ ಈ ಫೆಬ್ರವರಿ ತಿಂಗಳಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಅಂಡ್ ಹಣಕಾಸಿನ ವಿಚಾರವಾಗಿ ಯಾರೆಲ್ಲ ಲೈಕ್ ಏನೋ ಮೇಡಮ್ ದುಡ್ಡು ಇಸ್ಕೊಂಡಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ ಅನ್ನೋ ತುಂಬಾ ಸಾಲಗಳಾಗಿದೆ. ಅಂಡ್ ಪ್ರಾಪರ್ಟಿ ವಿಚಾರದಲ್ಲಿ ಯಾರೆಲ್ಲ ತುಂಬಾನೇ ಹಿಂಸೆ ಪಡ್ತಿದ್ದಾರೆ, ಲಿಟಿಗೇಷನ್ಸ್ ಇರ್ಬೋದು, ಅಥವಾ ನಿಮ್ಮ ಆಗದೆ ಇರೋರೇ ನಿಮ್ಗೆ ಬೇಕು ಅಂತ ಹಣಕಾಸಿನ ವಿಚಾರದಲ್ಲಿ ಸಿಕ್ಕಾಕ್ಸ್ತಕ್ಕಂಥದ್ದು. ಸೊ ಈ ವಿಚಾರ ಲೈಕ್ ಯಾರೆಲ್ಲ ನಿಮ್ಮ ತತ್ವಿರುದ್ಧವಾಗಿ ಇಷ್ಟು ದಿವಸ ನಿಮ್ಗೆ ತೊಂದರೆಯನ್ನ ಕೊಡ್ತಾ ಇದ್ರು, ಆ ಒಂದು ವಿಚಾರದಲ್ಲಿ ನಿಮ್ಗೆ ನ್ಯಾಯ ದೇವತೆ ಕಾಪಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನ್ಯಾಯ ಅಂತಕ್ಕಂಥದ್ದು ನಿಮ್ಮ ಪರವಾಗಿದೆ ಈ ಒಂದು ತಿಂಗಳಲ್ಲಿ. ಸೊ ನೀವ್ ಏನೇ ಕೆಲಸ ಮಾಡಕ್ ಹೋದ್ರೂನು ಖಂಡಿತವಾಗ್ಲೂ ಅದು ಸಕ್ಸಸ್ ಆಗುತ್ತೆ. ಅಂಡ್ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಒಂದು ಸೆಲೆಬ್ರೇಷನ್, ಒಂದು ಅದ್ಭುತ ಕ್ಷಣಗಳನ್ನ ನೀವು ಕಳೀತೀರಾ, ಒಂಥರ ಸಕ್ಸಸ್ ಪಾರ್ಟಿ ಅಂತಕ್ಕಂಥದ್ದನ್ನ ಸಹ ನೀವು ಇಲ್ಲಿ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಅದ್ಭುತವಾಗಿ ಇರ್ತಕ್ಕಂಥ ಒಂದು ತಿಂಗಳು ನಿಮ್ದಾಗಿರತ್ತೆ. ಮುಂದಿನ ರಾಶಿ ಕುಂಭರಾಶಿ. ಸೊ ಕುಂಭರಾಶಿಯ ಫೆಬ್ರವರಿ ತಿಂಗಳ ಟ್ಯಾರೋ ಭವಿಷ್ಯ ನೋಡೋಣ. ಸೊ ಕುಂಭರಾಶಿಯವ್ರಿಗೆ ಒಂದ್ ಒಟ್ಟಾರೆ ಹೇಳೋದಾದ್ರೆ ಒಂದು ಪರ್ಸನ್ ಇಂದ ನಿಮಗೆ ತುಂಬಾ ಎಮೋಷನಲಿ ಸಪೋರ್ಟ್ ಅಂತಕ್ಕಂಥದ್ದು ಸಿಗುವಂತ ಒಂದು ಅದ್ಭುತ ಕ್ಷಣ ಅಂತ ಹೇಳ್ಬೋದು. ಅಂಡ್ ಕುಂಭರಾಶಿಯವ್ರು ನೋಡೋದಾದ್ರೆ ಸಾಕಷ್ಟು ನೋವನ್ನ ಪಟ್ಟಿದ್ದೀರಾ. ಅಂಡ್ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಗಿವ್ ಅಪ್ ಮಾಡೋ ಸ್ಟೇಜಿಗೆ ಸಹ ನೀವು ಬಂದಿದ್ದೀರಾ. ಓಕೆ, ಇದು ನನ್ನ ಕೈಲಿ ಆಗಲ್ಲ, ಇನ್ನಿದ್ ಕತೆ ಮುಗೀತು ಅನ್ನೋ ಇಷ್ಟು ಆ, ಏನೋ ನೊಂದ್ಕೊಂಡು ನೀವು ಈ ಒಂದು ಹಂತಕ್ಕೆ ತಲುಪಿದ್ದೀರಾ. ಬಟ್ ಇನ್ನೂ ಹೇಳ್ಬೇಕು ಅಂತಾರೆ ನಿಮ್ಗೆ ಕೆಲವೊಂದು ವಿಚಾರದಲ್ಲಿ ನಿರ್ಧಾರ ಮಾಡ್ಬೇಕು ಅಂದ್ರೆ ನಿಮ್ಗೆ ಆ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂಡ್ ತುಂಬಾನೇ ಎಷ್ಟೋ ಜನ ಪ್ರಯತ್ನ ಪಡ್ತಿದ್ದೀರಾ, ನಾನು ಸರಿಯಾದ ದಾರಿಗೆ ಬರ್ಬೇಕು, ಆದ್ರೆ ನೀವು ತಗೊಳ್ಳುವಂತ ಪ್ರತಿಯೊಂದು ನಿರ್ಧಾರ ಏನಿರುತ್ತೆ ಅದು ನಿಮ್ಗೆ ಒಳಿತ್ಕಿಂತ ತೊಂದರೆಗೆನೆ ಸಿಕ್ಕಾಕ್ಸೋದು ಜಾಸ್ತಿ ಆಗ್ತಾ ಇರತ್ತೆ. ಸೊ ಹಾಗಾಗಿ ಈ ಒಂದು ತಿಂಗಳಲ್ಲಿ ನೀವು ಆ ಒಂದು ಹಿರಿಯ ವ್ಯಕ್ತಿ, ಓಕೆ, ನಿಮ್ಮ ತಂದೆ ಅಥವಾ ನಿಮ್ಮ ಚಿಕ್ಕಮ್ಮ ಅಥವಾ ಚಿಕ್ಕಪ್ಪ ಇರ್ಬೋದು, ಹಿರಿಯ ವ್ಯಕ್ತಿಯಿಂದ, ಓಕೆ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಅತಿ ಅದ್ಭುತವಾದ ಸಪೋರ್ಟ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಎಮೋಷನಲಿ ಸಹ ನೀವು ತುಂಬಾನೇ ಸ್ಟ್ರಾಂಗ್ ಆಗ್ತೀರಾ ಆ ಒಂದು ಸಪೋರ್ಟ್ ನಿಂದ ಅಂತಾನೆ ಹೇಳ್ಬಹುದು. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಕುಂಭರಾಶಿ. Thank you. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ ಯಾವ ರೀತಿ ಇರಲಿದೆ?
ಒಟ್ಟಾರೆ ಹೇಳಬೇಕು ಅಂದ್ರೆ ಅದ್ಭುತವಾದ ಎನರ್ಜೀಸ್ ಅಂತ ಹೇಳ್ಬೋದು. ಮೊದಲನೇದಾಗಿ ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಸಫರ್ ಮಾಡ್ತಾ ಇದ್ರಿ, ಓಕೆ, ಆ ನನಗೆ ಸರಿಯಾದ ಒಂದು ಗೌರವ ಸಿಗ್ತಾ ಇಲ್ಲ, ಒಂದು ವ್ಯಾಲ್ಯೂ ಸಿಗ್ತಾ ಇಲ್ಲ, ಅಂಡ್ ನಮ್ಮ ಮನೆಯವರಿಂದಾನೇ ನನಗೆ ಸರಿಯಾಗಿ ಗೌರವ ಅಂತಕ್ಕಂಥದ್ದು ಸಿಗ್ತಿಲ್ಲ ಅನ್ನುವವರಿಗೆ ಒಂದ್ ರೀತಿ ಹೇಳೋದಾದ್ರೆ ನೀವು ನಿಮ್ಮ ಪ್ರೀತಿಯನ್ನ ಮರುಪಳಿಸಿ ಅಂದ್ರೆ ಮರುಗಳಿಸಿ ಪಡೆಯುವಂತಹ ಒಂದು ಅದ್ಭುತ ಕ್ಷಣ ಅಂತ ಹೇಳ್ಬೋದು. ನೀವಿಷ್ಟು ದಿವಸ ಯಾವ ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ ಅದು ನಿಮ್ಮ ಬಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಅಥವಾ ಆ ವ್ಯಕ್ತಿಯಿಂದ ಅಚಾನಕ್ ಆಗಿ ನಿಮ್ಗೆ ಒಂದು ಸಿಹಿ ಸುದ್ದಿ ಅಂತಕ್ಕಂಥದ್ದು ಕೇಳಿ ಬರುತ್ತೆ. ಅಂಡ್ ಎಮೋಷ್ನಲಿ ತುಂಬಾನೇ ಖುಷಿ ಕೊಡುವಂತಹ ಒಂದು ತಿಂಗಳು ಅಂತಾನೆ ಹೇಳ್ಬೋದು. ಅಂಡ್ ಜಾಬಿಗೆಲ್ಲ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ ಅಥವಾ ಪ್ರಮೋಷನ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ, ನಿಮ್ಗೆ ಒಂದ್ ರೀತಿ ಹೇಳೋದಾದ್ರೆ ಅದ್ಭುತವಾದ ಒಂದು ಆಪರ್ಚುನಿಟಿ, ಒಂದು ಅವಕಾಶ ಅಂತಕ್ಕಂಥದ್ದು ಕಾಯ್ತಾ ಇದೆ ಫೆಬ್ರವರಿ ತಿಂಗಳಲ್ಲಿ. ಅಂಡ್ ನೀವು ಲೈಕ್ ನಿಮ್ಮ ಒಂದು ಹಳೆಯ ಸ್ನೇಹಿತರು ಅಥವಾ ರೀಕನ್ಸಿಲಿಯೇಷನ್ ಆಗುವಂಥ ಒಂದು ಅದ್ಭುತವಾದ ಒಂದು ಕ್ಷಣ. ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ನೀವು ಯಾರನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ರಿ, ವರ್ಷಗಟ್ಲೆಯಿಂದ ಮಿಸ್ ಮಾಡ್ಕೋತಾ ಇದ್ರಿ, ಅವರು ನಿಮ್ಮ ಬಳಿ ಬಂದು ನಿಮ್ಮನ್ನ ಭೇಟಿ ಮಾಡುವಂತಹ ಒಂದು ಕ್ಷಣ ಇದೆ ಅಂತಾನೆ ಹೇಳ್ಬಹುದು. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಅದ್ಭುತವಾದ ಒಂದು ತಿಂಗಳು ಮೀನರಾಶಿ ಅವರಿಗೆ. ಸೊ ವೀಕ್ಷಕರೇ, ಇದಾಗಿತ್ತು ಫೆಬ್ರವರಿ ತಿಂಗಳ ಟ್ಯಾರೋ ಭವಿಷ್ಯ. ಸೊ ನಿಮಗೂ ಪರ್ಸನಲ್ ಕನ್ಸಲ್ಟೇಷನ್ಸ್ ಏನಾದರೂ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. Nine six eight six eight double seven double eight ಫೈವ್ಗೆ WhatsApp ಮಾಡಿ ಅಥವಾ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಸ್ಲಾಟ್ಸನ್ನು ನೀವು ಬುಕ್ ಮಾಡ್ಕೋಬೋದು. ಓಕೆ, ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು.